ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ 1 ಈ ಮೌಲ್ಯಮಾಪನ ಕುರಿತು ಚರ್ಚಿಸೋಣ. ಇಲ್ಲಿ ನಾವು ಒಂದನೇ ರೂಪಣಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಕಲಿಕಾ ಫಲವನ್ನು ಬಳಸಿ ಯಾವ ರೀತಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಬೇಕು ಅಂತ ನೋಡೋಣ. ಸೊ ವಿಡಿಯೋದಲ್ಲಿ ಕಾಣ್ಬೋದು, ವಿಷಯ ಆರೋಗ್ಯ ಮತ್ತು ಪರಿಸರ, ಒಂದನೇ ನಲಿಕಲಿ, ರೂಪಣಾತ್ಮಕ ಮೌಲ್ಯಮಾಪನ 1, ಅಂಕಗಳು 15. ಸೊ ಫಸ್ಟ್ ಪ್ರಶ್ನೆಗೆ ಹೋಗೋಣ. ಮೈಲುಗಲ್ಲು 1, ಪುಟ ಸಂಖ್ಯೆ 16 ಬಳಸಿ ಮೌಲ್ಯಮಾಪನ ಮಾಡೋದು. ಇದು 5 ಅಂಕಗಳ ಪ್ರಶ್ನೆ. ಸೊ ಇದು ಮೈಲುಗಲ್ಲು 1, ಕುಟುಂಬ ಶೀರ್ಷಿಕೆ ಅಡಿಯಲ್ಲಿ ಮೌಲ್ಯಮಾಪನವನ್ನು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಕೆಳಗಡೆ ನೀಡಿರುವಂಥ ಪ್ರಶ್ನೆಗಳನ್ನು ಬಳಸ್ಕೊಂಡು ಮೌಲ್ಯಮಾಪನ ಮಾಡ್ಬೋದು. ಈ ಕುಟುಂಬದ ಚಿತ್ರದಲ್ಲಿ ಎಷ್ಟು ಜನರಿದ್ದಾರೆ? ಈ ಕುಟುಂಬದ ಚಿತ್ರದಲ್ಲಿ ಎಷ್ಟು ಜನರಿದ್ದಾರೆ? ಇವರು ಯಾರಿರಬಹುದು? ಯೋಚಿಸಿ ಹೇಳು. ಎರಡನೇ ಪ್ರಶ್ನೆ, ಹಾಗಾದರೆ ನಿಮ್ಮ ಕುಟುಂಬದಲ್ಲಿರುವ ಜನರು ಯಾರ್ಯಾರು ಅಂತ ಮಕ್ಕಳ ಜೊತೆಗೆ ಪ್ರಶ್ನೆ ಮಾಡುತ್ತಾ ಅವರಿಗೆ ಮಾತನಾಡಲು ಅವಕಾಶವನ್ನು ಕೊಡ್ಬೋದು. ಇದಕ್ಕೆ 5 ಅಂಕ. ಎರಡನೇ ಕ್ವಶನ್, ಕೆಳಗೆ ನೀಡಿರುವ ವಾಕ್ಯಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ ಹೇಳು. ಸೊ ಪ್ರಶ್ನೆಯನ್ನು ಹೇಳ್ತಾ ಹೋಗಬೇಕು, ಮಕ್ಕಳು ಅದನ್ನು ಸರಿ ಅಥವಾ ತಪ್ಪು ಅಂತ ಹೇಳ್ತಾರೆ. ನಿನಗೆ ಸಹಾಯ ಮಾಡಿದವರಿಗೆ ಧನ್ಯವಾದ ಹೇಳಬೇಕು. ಎರಡನೇದು, ಬಿಸಿ ಊಟ ಸೇವಿಸುವಾಗ ಸಾಲಾಗಿ ಕುಳಿತುಕೊಳ್ಳಬೇಕು. ಮೂರನೇದು, ನಾವು ಬಸ್ಸನ್ನು ಏರುವಾಗ ಸಾಲಾಗಿ ಹೋಗಬಾರದು. ನಾಲ್ಕನೇದು, ತರಗತಿ ಕೋಣೆಯಲ್ಲಿ ಜೋರಾಗಿ ಕಿರ್ಚಬೇಕು ಅಥವಾ ಚೀರಬೇಕು. ಐದನೇದು, ಹಿರಿಯರನ್ನು ಗೌರವದಿಂದ ಕಾಣಬೇಕು. ಸೊ ಈ ಪ್ರಶ್ನೆಗಳಿಗೆ ಸರಿ ಅಥವಾ ತಪ್ಪು ಅಂತ ಮಕ್ಕಳು ಯೋಚಿಸಿ ಹೇಳಬೇಕಾಗುತ್ತೆ. 5 ಅಂಕಗಳ ಪ್ರಶ್ನೆ ಇದು. ಸೊ ಕೊನೆಯ ಪ್ರಶ್ನೆ, ಮೈಲುಗಲ್ಲು 1, ಪುಟ ಸಂಖ್ಯೆ 19 ಬಳಸಿ ಮೌಲ್ಯಮಾಪನ. ಸೊ ಈ ಪುಟವನ್ನು ಬಳಸಿ ನಾವು ಮೌಲ್ಯಮಾಪನವನ್ನು ಮಾಡ್ಬೋದು. ಇಲ್ಲಿ ಆಟಗಳನ್ನು ನೀವು ಕಾಣ್ಬೋದು. ಅದೇ ರೀತಿ ಪಕ್ಕದಲ್ಲಿ ಪ್ರಶ್ನೆಗಳಿದ್ದಾವೆ, ಆ ಪ್ರಶ್ನೆಗಳನ್ನು ಕೇಳ್ಬೋದು. ಸೊ ಈ ಎರಡು ಚಿತ್ರಗಳನ್ನು ತೋರಿಸಿ ನಾವು ಪ್ರಶ್ನಿಸ್ಬೋದು. ಇದಕ್ಕೆ 5 ಅಂಕಗಳು. ಈ ರೀತಿಯಾಗಿ ನಾವು ಆರೋಗ್ಯ ಮತ್ತು ಪರಿಸರ ಮಾದರಿ ಪ್ರಶ್ನೆಯನ್ನು ನೋಡಿದ್ರಲ್ಲ. ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.